ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ನಿನ್ನೆ ಹೇಳಿದ ಹಾಗೆ ಸ್ನೇಹಿತರೆ, ಇಂದ್ರಿಯಗಳು ಶರೀರಕ್ಕಿಂತಲೂ ಬಲಯುತ ಹಾಗೂ ಸೂಕ್ಷ್ಮಯುತವಾಗಿ ಇರುವುದರಿಂದ ಅವುಗಳನ್ನು ಶ್ರೇಷ್ಠವೆನ್ನುತ್ತಾರಂತೆ. ದೇವರ ವಾಕ್ಯವಿದು. ಹಾಗಾದರೆ ಇವತ್ತಿನ ಶ್ಲೋಕ ಹೇಗಿದೆ ನೋಡೋಣ ಬನ್ನಿ, ಹೇಳ್ತೇನೆ ನೋಡಿ. ಏವಂ ಬುದ್ಧೇ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನಾ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಈ ಪ್ರಕಾರವಾಗಿ ಎಲ್ಲಕ್ಕಿಂತಲೂ ಬಲಿಷ್ಠ, ಸೂಕ್ಷ್ಮ, ಶ್ರೇಷ್ಠ ಎಲ್ಲವುದನ್ನು ನಾವು ಹೇಳ್ತೇವಲ್ಲ ಇಂದ್ರಿಯಕ್ಕೆ, ಆ ಒಂದು ಶತ್ರುವನ್ನು ನಾವು, ಈ ದುರ್ಜಯವಾದ ಶತ್ರುವನ್ನು ಅಂದರೆ ಅಜ್ಞಾನವನ್ನು ನಾಶಪಡಿಸಿಕೊಂಡು ಆತ್ಮಜ್ಞಾನಿಯಾಗು ಎಂದು ದೇವರು ಹೇಳ್ತಾರಂತೆ. ಆತ್ಮಜ್ಞಾನಿಯಾಗಲಿಕ್ಕೆ ಎಷ್ಟು ಸುಲಭ ಉಂಟಾ, ನಮ್ಮಂಥವರಿಗೆಲ್ಲ ಸಾಧ್ಯ ಉಂಟಾ ಎಂತ ನಾವು ಎಂದು ಯೋಚನೆ ಮಾಡುವಾಗ ನಾವು ನಿಧಾನವಾಗಿ ದಿನ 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 ಇದರ ಬಗ್ಗೆ ಚಿಂತನೆ ಮಾಡ್ತಾ ಈ ಇಂದ್ರಿಯಗಳನ್ನು ಜಯಿಸುವುದು ಹೇಗೆಪ್ಪ, ಯಾವ ಥರದಲ್ಲಿ ಜಯಿಸಬಹುದು ಎಂದು ಕೇಳುತ್ತಾ ಕೇಳುತ್ತಾ ನಾವು ಆ ಶ್ರೇಯಸ್ಕರವಾದ ಮಾರ್ಗವನ್ನು, ಆತ್ಮಜ್ಞಾನಿ ಮಾರ್ಗ ಉಂಟಲ್ಲ, ಅದನ್ನು ನಾವು ತಲುಪಬಹುದು. ಶ್ರದ್ಧಾ ಭಾವನೆಯಿಂದ ಸ್ವಧರ್ಮವನ್ನು ಅಂದರೆ ತನ್ನ ವಿಹಿತ ಕರ್ತವ್ಯವನ್ನು ಆಚರಿಸಬೇಕು, ಅದರ ಮೂಲಕ ಶ್ರೇಯಸ್ಸು ಪಡೆಯಬೇಕು ಎಂಬುದು ಭಗವಂತನ ಒಂದು ವಾಕ್ಯವಾಗಿದೆ. ಅದರಂತೆ ಎಲ್ಲ ಆಸೆಗಳು ಯಾರಿಗಿರುವುದಿಲ್ಲ ಹೇಳಿ, ನಮ್ಮಂಥವರಿಗೆ ಆಸೆ ಇದ್ದೇ ಇರ್ತದೆ. ಇದು ಬೇಕು, ಅದು ಬೇಕು, ಇವತ್ತು ಅದಾಗಬೇಕು, ಇವತ್ತು ಇದಾಗಬೇಕು, ಎಲ್ಲ ಆಸೆಗಳು ಇದ್ದೇ ಇರ್ತವೆ. ಅವುಗಳನ್ನು ತಹಬಂದಿಗೆ ತೆಗೆದುಕೊಳ್ಳಬೇಕು, ಹಿಮ್ಮೆಟ್ಟಿಸಿಕೊಳ್ಳಬೇಕು, ಅವುಗಳನ್ನು ಹಿಮ್ಮೆಟ್ಟಿಸಿಕೊಳ್ಳಬೇಕು.
ಪರಮಾತ್ಮನಲ್ಲಿ ಬೇಡಬೇಕು. ನನಗೆ ಆದಷ್ಟು ಒಂದು ಇಂದ್ರಿಯ ನಿಗ್ರಹ ಬುದ್ಧಿ ಕೊಡಪ್ಪ ಎಂದು ದೇವರ ಹತ್ರ ಬೇಡ್ತಾ ಇದ್ದರೆ ದೇವರ ಪರಮಾತ್ಮ ಅನುಗ್ರಹ ಮಾಡ್ಬೋದು. ನೋಡಿ, ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬ ಪದ್ಧತಿ ಇತ್ತಲ್ವಾ? ಆಗ ಮನೆ ಹಿರಿಯ ಮಹಿಳೆ ಏನು ಮಾಡ್ತಿದ್ರು? ಅವರಿಗೆ ಒಂದು ಮನೆಗೆಲಸದಿಂದ ಮುಕ್ತಿ ಸಿಗ್ತಿತ್ತು. ಯಾರು ದೈನಂದಿನ ಕೆಲಸಗಳನ್ನು ಕಿರಿಯ ವಯಸ್ಸಿನ ಸೊಸೆಯಂದಿರು ಹಂಚಿಕೊಳ್ಳುತ್ತಿದ್ದರು. ಹಿರಿಯ ಮಹಿಳೆಯರಿಗೆ ಹೊತ್ತು ಹೋಗುವುದು ಪ್ರಯಾಸದ ವಿಷಯವಾಗಿತ್ತು. ಈಗಿನಂತೆ TV, ಮೊಬೈಲ್ಗಳ ಹಾವಳಿ ಇರಲಿಲ್ಲ ಅಲ್ವಾ? ಅವರ ಭಾಗಕ್ಕೆ ಚಿಕ್ಕ ಮಕ್ಕಳನ್ನು ಆಡಿಸುವುದು, ಅವರನ್ನು ಲಾಲಿಸುವುದು, ಪಾಲಿಸುವುದು ಅದೇ ಒಂದು ವಿಧವಾದ ಸಂತೋಷವಾಗಿತ್ತು. ಅವರು ಚಿಕ್ಕ ವಯಸ್ಸಿನವರಾಗಿದ್ದಾಗ ಸಂಸಾರ ಭಾರದಿಂದ ತಮ್ಮ ಮಕ್ಕಳೊಡನೆ ಆಟವಾಡಲು ಸಮಯವಿರುತ್ತಿರಲಿಲ್ಲ. ಈಗ ಆ ಅವಕಾಶವನ್ನು ಹಿರಿಯ ಮಹಿಳೆಯರಿಗೆ, ಈಗ ಅವಕಾಶ ಆ ಹಿರಿಯ ಮಹಿಳೆಯರಿಗೆ ಸಿಕ್ಕಿರುತ್ತದೆ. ಅಜ್ಜಿ ತನ್ನ ಮೊಮ್ಮಕ್ಕಳೊಡನೆ ಕಣ್ಣು ಮುಚ್ಚಾಲೆ ಆಟ ಆಡೋಣ ಬನ್ನಿ, ನಾನು ಬಚ್ಚಿಟ್ಟುಕೊಳ್ಳುತ್ತೇನೆ, ನೀವು ನನ್ನನ್ನು ಹುಡುಕಬೇಕು ಎಂದು ಕರೆದರೆ ಒಂದೋ ಎರಡೋ ಮಕ್ಕಳು ಬರುವುದಿಲ್ಲವೆಂದರೆ ಅಜ್ಜಿ ಅವರನ್ನು ಹಾಗೆಯೇ ಬಿಡುತ್ತಿರಲಿಲ್ಲ. ಅವರುಗಳು ಮೊದಲು ಮೊದಲು ಹಠ ಮಾಡಿದರು. ಅಜ್ಜಿ ಪ್ರೀತಿಗೆ ತಲೆಬಾಗಿ ಇಷ್ಟವಿರಲಿ ಇಲ್ದಿರಲಿ ಆಟವನ್ನು ಆಡಲೇಬೇಕು ಅಂತ. ಅಂತೆಯೇ ಅವರು ಅಜ್ಜಿ ಹಠ ಮಾಡ್ತಿದ್ರು, ಮಕ್ಕಳು ಆಟವಾಡ್ತಿದ್ರು. ನಮ್ಮ ಜೀವನ ಹಾಗೆ, ನಮಗೆ ಇಷ್ಟವಿರಲಿ ಇಲ್ಲದಿರಲಿ ನಾವು ಪರಬ್ರಹ್ಮನ ಪ್ರೇಮಕ್ಕೆ, ಅವನ ಪ್ರೇಮಕ್ಕೆ ಒಪ್ಪಿ ಅವನ ಜೊತೆ ಈ ಜೀವನದ ಆಟವನ್ನು ಆಡಲೇಬೇಕು. ನಮಗೆ ಇಷ್ಟ ಇರಲಿ ಇಲ್ಲದೇ ಇರಲಿ, ಆದರೆ ಜೀವನದ ಆಟವನ್ನು ನಾವು ಆಡಲೇಬೇಕು, ಬೇರೆ ಗತ್ಯಂತರವೇ ಇಲ್ಲ. ಈ ರೀತಿಯಾಗಿ ನಮ್ಮನ್ನೆಲ್ಲ ಆಟಕ್ಕೆ ಕರೆಯುವ ಅಜ್ಜಿ ಯಾರು ಗೊತ್ತುಂಟಾ? ಅದೇ ಪರಬ್ರಹ್ಮ ದೇವರು, ಭಗವಂತ ಶ್ರೀಕೃಷ್ಣ ಪರಮಾತ್ಮನೂ ಅವನೇ. ಶಿಶುಪಾಲನನ್ನು ಕೊಂದ ವಿಷ್ಣುವೂ ಅವನೇ. ಹಿರಣ್ಯಕಶಿಪುವನ್ನು ಸಂಹರಿಸಲು ಘೋರ ನರಹರಿ ರೂಪ ತಾಳಿದವನೂ ಅವನೇ. ಚಂದ್ರಮೌಳಿಯಾಗಿರುವ ಶಿವನೂ ಅವನೇ. ಹಿಮವಂತನ ಮಗಳಾದ ಗೌರಿಯು ಅವಳ ಭಯಂಕರವಾದ ಚಂಡಿಕಾ ಕಾಳಿಕಾ ದೇವಿಯೂ ಅವಳೇ. ಭಯಂಕರವಾದ ರೂಪ ಇದೆಯಲ್ಲ ಚಂಡಿಕಾ ಕಾಳದೇವಿ, ಆ ರೂಪವೂ ಅವಳೇ. ಇವುಗಳೆಲ್ಲವೂ ಭಗವಂತನ ವಿಧ ವಿಧವಾದ ರೂಪಗಳಷ್ಟೇ. ನಾವು ಹೇಗೆ ನಾವು ಯಾವ ಯಾವ ದೇವರನ್ನು ಯಾವ ಯಾವ ರೂಪದಲ್ಲಿ ಆರಾಧಿಸುತ್ತೇವೆ ಅವೆಲ್ಲವೂ ಕೃಷ್ಣನೇ, ಭಗವಂತನೇ. ಸೃಷ್ಟಿಯಲ್ಲೊಬ್ಬನೇ ಭಗವಂತ, ಅವನ ರೂಪಗಳು ಅದೆಷ್ಟು. ಆದ್ದರಿಂದ ಭಗವಂತನ ಚಿಂತನೆಗೆ ಹೇಗೆ ಬೇಕಾದರೂ ಹಾಗೆ ನಾವು ನಮ್ಮ ಜೀವನವನ್ನು ಮುಡಿಪಾಗಿಟ್ಟುಕೊಳ್ಳಬಹುದು.
ನಮಗೆ ದೈನಂದಿನ ಕೆಲಸದಲ್ಲಿ, ನಮ್ಮ ಜೀವನದ ದೊಂಬರಾಟದಲ್ಲಿ ಯಾವುದೋ ಒಂದೊಂದು ಸರಿ ತುಂಬ ಕಷ್ಟ ಇದ್ದಾಗ ಯಾವುದು ಬೇಡಪ್ಪ, ಯಾವ ಶ್ಲೋಕವೂ ಬೇಡ, ಯಾವ ಪೂಜೆನೂ ಬೇಡ, ದೇವರಿದ್ದಾರಾ ಎಂದು ನಾವು ಕೇಳ್ತೇವಲ್ಲ. ಆದರೆ ಸಂಚಿತ ಕರ್ಮಗಳು ಎಲ್ಲಿ ಹೋಗುತ್ತವೆ? ಅವು ನಮ್ಮ ಹಿಂದೆಯೇ ಬರ್ತಾ ಇರ್ತವೆ. ಆ ಹೊರೆಯನ್ನು ಇಳಿಸಬೇಕಲ್ಲ ನಾವು. ಅವುಗಳು ಹಿಂದಿನ ಜನ್ಮದ ಕರ್ಮಗಳ ಶೇಷವಾಗಿರುತ್ತವೆ. ನಮಗೆ ಅವುಗಳ ನೆನಪಿರುವುದಿಲ್ಲ. ಅದೆಲ್ಲವೂ ಭಗವಂತನಲ್ಲಿ ದಾಖಲಾಗಿರುತ್ತದೆ. ಆ ಶೇಷ ಭುಕ್ತಿಯನ್ನು ನಾವು ಅನುಭವಿಸಲೇಬೇಕು. ಅದನ್ನು ಸಣ್ಣ ಸಣ್ಣ ಒಂದು ಪಂಗಡವಾಗಿ ದೇವರು ಕೊಡ್ತಾ ಹೋಗ್ತಾನೆ ಬದುಕಿನಲ್ಲಿ ನಮಗೆ. ಅದನ್ನು ನಾವು ಎಣಿಸಿ ಎಣಿಸಿ ಎಣಿಸಿ, ಇವತ್ತು ಕಷ್ಟ ಬಂತಲ್ಲ, ಇಷ್ಟು ಕಷ್ಟ ನನಗೆ ಬಂತಲ್ಲ, ಅಯ್ಯೋ ದೇವರೇ ಅಂತ ನಾವು ಒಂದು ಕಡೆ ಕುಳಿತುಕೊಳ್ಳುವುದಲ್ಲ. ಈ ಕಷ್ಟವೇ ದೇವರು. ಆಗ ನೀವು ದೇವರನ್ನು ಏನು ಬೇಡಬೇಕು ಗೊತ್ತುಂಟ? ನಾವೆಲ್ಲ ದೇವರೇ ದಿನಾ ಒಂದು ಪ್ರಾರ್ಥನೆ ಮಾಡಿ, ದೇವರೇ ನನಗೆ ಸಹಿಸುವಂಥ ಕಷ್ಟ ಕೊಡಪ್ಪ, ಸುಖದ ಇಚ್ಛೆಯೇ ಬೇಡ, ಸುಖವೇ ಬೇಡ, ಸುಖದ ಇಚ್ಛೆಯೇ ಬೇಡ, ನನಗೆ ಸಹಿಸುವಂಥ ಕಷ್ಟ ಕೊಡಪ್ಪ ಅಂತ ದಿನಾ ದೇವರಲ್ಲಿ ಬೇಡಿ. ದೇವರು ಸಣ್ಣ ಸಣ್ಣ ಕಷ್ಟಗಳನ್ನು ಕೊಡುತ್ತಾನೆ, ನಮಗೆ ಸಹಿಸಿಕೊಳ್ಳುವಂಥ ಕಷ್ಟಗಳನ್ನು ಕೊಡುತ್ತಾನೆ. ಆಗ ನಾವು ಭಗವಂತನ ಆಶ್ರಯ ಪಡೆದು ಅವುಗಳನ್ನೆಲ್ಲ, ಆ ಕಷ್ಟಗಳನ್ನೆಲ್ಲ ದಾಟಿ ನಿರಂತರ ಭಗವಂತನ ಧ್ಯಾನವನ್ನು ಮಾಡುತ್ತಿರಬಹುದು. ಹೀಗೆ ಕೆಲವರಿಗೆ ನಾವು ಹೇಳುವಾಗ ಸುಲಭ ಆಗ್ತದೆ, ಅಯ್ಯೋ ಇವರೇನಪ್ಪ ಹೇಳ್ತಾರೆ ಭಗವಂತನ ಧ್ಯಾನ ಮಾಡಿ, ಭಗವಂತನ ಧ್ಯಾನ ಮಾಡಿ, ನಮಗೆ ಇಷ್ಟು ಕಷ್ಟ ಇದೆಯಲ್ಲ. ಹೌದು, ತುಂಬ ಕಷ್ಟವಿದ್ದಾಗ ಹಾಗನಿಸ್ತದೆ ನನಗೆ. ಎಲ್ಲರೂ ನಾವೆಲ್ಲರೂ ಒಂದು ಆ ಹಂತದಲ್ಲಿ ಇರ್ತೇವೆ ನಾವು. ಆದರೂ ಕೂಡ ಅಲ್ಲಿಯೂ ನೀವು ಭಗವಂತನ ಧ್ಯಾನ ಮಾಡುತ್ತಿದ್ದರೆ, ನಾಮ ಜಪ ಒಂದು ನಿಮ್ಮ ಜಿಬ್ಬೆಯಲ್ಲಿದ್ದರೆ, ನಿಮ್ಮ ನಾಲಿಗೆಯಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಾಲಿಗೆಯಲ್ಲಿ ಗಟ್ಟಿಯಾಗಿ ಹೇಳಿಕೊಳ್ಳುವುದು ಬೇಡಪ್ಪ, ಮನಸ್ಸಿನಲ್ಲಿ ಹರಿ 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 ಧ್ಯಾನ ಒಂದು ಇದ್ದರೆ ಆ ಎಂಥ ಕಷ್ಟವನ್ನು ಸಹ ದಾಟಬಹುದು. ಇದಕ್ಕೆ ತುಂಬ ಉದಾಹರಣೆಗಳು ನಮ್ಮಲ್ಲಿ ಕಾಣಬರುತ್ತವೆ. ಎಷ್ಟು ಪುರಾಣ ಗ್ರಂಥದಲ್ಲಿ ಕಾಣುತ್ತೇವೆ, ಎಷ್ಟು ಕಷ್ಟ ಶ್ರೀರಾಮರು ಎಂಥ ಕಷ್ಟವನ್ನು ಅನುಭವಿಸಿದರು. ದೇವತೆಗಳಿಗೇ ಕಷ್ಟ ಬಿಡಲಿಲ್ಲ, ದೇವತೆಗಳೇ ತೊಂದರೆ ಪಡುವುದನ್ನು ನೀವು ಎಲ್ಲದರಲ್ಲೂ ತೊಂದರೆಗೊಳಗಾಗುವುದನ್ನು ನಾವು ನೋಡಿದ್ದೇವೆ. ರಾಕ್ಷಸರ ಉಪಟಳದಿಂದ ಯಜ್ಞ ಯಾಗಾದಿಗಳನ್ನು ಹಾಳು ಮಾಡೋದು, ಋಷಿಮುನಿಗಳು ಎಷ್ಟು ತಪಸ್ಸು ಮಾಡಿದವರು ಕೂಡ ಇದರಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದುಂಟು, ಕಷ್ಟ ಉಂಟು. ಆದರೆ ಅದಕ್ಕೆಲ್ಲ ಒಂದು ಹೋಲಿಸಿದಾಗ ರಾಮಾಯಣ ಮಹಾಭಾರತದಂಥ ಒಂದು ಮಹಾಗ್ರಂಥಗಳನ್ನು ಅವಲೋಕಿಸಿದಾಗ ಅಂತಹ ಒಂದು ಕಷ್ಟ ನಮಗೆ ಬರಲಿಲ್ಲವಲ್ಲ. ನಾವು ಎಷ್ಟು ಸುಖಿಗಳು ಗೊತ್ತುಂಟ ಎಣಿಸ್ಲಿಕ್ಕೆ ಹೋದರೆ. ಆದರೆ ಏನು ಮಾಡುವುದು, ಕೆಲವೊಂದು ನಮ್ಮ ಸ್ವಯಂಕೃತ ಅಪರಾಧವಾಗ್ತದೆ. ದೇವರು ಹಣ ಕೊಡ್ತಾರೆ, ವಿದ್ಯೆ ಕೊಡ್ತಾರೆ, ರೂಪ ಕೊಡ್ತಾರೆ, ಎಲ್ಲವನ್ನು ಕೊಡ್ತಾರೆ. ಆದರೆ ಅಲ್ಲಿ ಒಂದು ಅನಾಚಾರವನ್ನು ನಾವು ಮಾಡ್ತೇವೆ, ನಮ್ಮ ಬುದ್ಧಿ ಭ್ರಮಣೆಯಾಗುತ್ತದೆ. ಆಗ ಆದ ಅನಾಚಾರಕ್ಕೆ ಪಶ್ಚಾತ್ತಾಪ ಪಟ್ಟು ಏನು ಫಲ? ಅದು ಫಲವಿಲ್ಲ, ಅದು ಸ್ವಯಂಕೃತ ಅಪರಾಧ, ಅದನ್ನು ನಾವು ಮಾಡಬಾರದು. ಆದರೆ ಕೆಲವೊಮ್ಮೆ ಬುದ್ಧಿ ಭ್ರಮಣೆಯಾಗಿ ಅಂಥ ಒಂದು ಅಪರಾಧಗಳು ನಮ್ಮಿಂದ ನಡೆದು ಹೋಗ್ತದಲ್ಲ, ಆ ಅಪರಾಧಕ್ಕಾಗಿ ಅದು ಒಂದು ಸಣ್ಣ ಅಪರಾಧವೂ ಆಗಿರ್ಬೋದು. ದೇವರಲ್ಲಿ ಕ್ಷಮೆ ಕೇಳ್ತಾ ಇರಬೇಕು. ನಾನು ಇಂಥ ಒಂದು ಪಾಪ ಮಾಡಿದ್ದೇನೆ, ನನಗೆ ಅದರಲ್ಲಿ ಕ್ಷಮೆ ಕೊಡು ದೇವರೇ ಅಂತ ದೇವರನ್ನು ಬೇಡ್ತಾ ಇದ್ದರೆ ದೇವರು ಕರಗಿ ನಿಮ್ಮ ಪಾಪಶೇಷಗಳು ಕಮ್ಮಿ ಆಗ್ತಾ ಹೋಗ್ತದೆ. ಒಳ್ಳೆಯ ನೆಮ್ಮದಿ ಜೀವನ ಅಂದರೆ ಹೇಳಿದೆನಲ್ಲ, ಸಹಿಸುವಂಥ ಕಷ್ಟ ಕೊಡು ದೇವರೇ ಅಂದರೆ ಆ ಸಹಿಸುವಂಥ ಕಷ್ಟವನ್ನು ದೇವರು ದಯಪಾಲಿಸ್ತಾನೆ. ಬೇಡ, ಯಾವಾಗ ಭೂಮಿಯ ಮೇಲೆ ಬೀಳ್ತೇವೆ ನೋಡಿ, ಅಲ್ಲಿಂದ ನಮ್ಮ ಕಷ್ಟ ಶುರುವಾಯಿತು. ಅಲ್ಲಿಂದ ಶುರುವಾದ ಕಷ್ಟ ಚಟ್ಟದ ಮೇಲೆ ಇರುವವರೆಗೂ ನಮ್ಮ ಜೊತೆಯಾಗಿರ್ತದೆ. ಅದು ನಮ್ಮ ಸ್ನೇಹಿತ ಎಂದು ತಿಳಿದುಕೊಳ್ಳಿ. ಕಷ್ಟದ ಜೀವನ ನಮ್ಮ ಸ್ನೇಹಿತ ಎಂದು ತಿಳಿದುಕೊಳ್ಳಿ. ಅದರೊಂದಿಗೆ ಮಾಧವನ ನೆನಪು, ಮಾಧವನ ನೆನಪು ಎಡೆಬಿಡದೆ ನಾವು ಮಾಡುತ್ತಾ ಇದ್ದೇವಂದರೆ ಅಲ್ಲಿ ನಮಗೆ ನಮ್ಮ ಪಾಪಶೇಷದ ಎಲ್ಲ ಕುರುಹುಗಳನ್ನು ದೇವರು ಅದನ್ನು ಮರೆಮಾಚುತ್ತಾ, ಅಂದರೆ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಇರ್ತಾನೆ. ನಮಗೆ ವಯಸ್ಸಾದ ಕಾಲಕ್ಕೆ ನಾವು ದೇವರನ್ನು ನೆನೆಯುತ್ತೇವೆ. ಈಗ ಯಾಕೆ ಬೇಕು? ಅದಾಗುವುದಿಲ್ಲ. ಈಗಿಂದವೇ ನಾವು ಪ್ರಯತ್ನ ಮಾಡ್ತಾ ಇದ್ದರೆ, ಹರಿ ಧ್ಯಾನ ಮಾಡ್ತಾ ಇದ್ದರೆ, ಆಗ ನಮಗೆ ಕೊನೆಗಾಲದಲ್ಲಿ ಕೂಡ ಹರಿಧ್ಯಾನ ಸಿಕ್ಕುವುದು. ದೇವರಿಗೆ ಅರ್ಜುನ ಕೇಳ್ತಾನೆ, ಸಾವಿನ ಸಮಯದಲ್ಲಿ ನಿನ್ನನ್ನು ಹೇಗಪ್ಪ ನೆನಪು ಮಾಡಿಕೊಳ್ಳೋದು? ಬುದ್ಧಿ ಭ್ರಮಣೆಯಾಗ್ತದೆ, ಕಾಯಿಲೆಯಿಂದ ಮನಸ್ಸು ಚೂರು ಚೂರಾಗಿರುತ್ತದೆ, ರೋಗಿಷ್ಠರಾಗಿರ್ತೇವೆ, ಹಾಗೆ ಬುದ್ಧಿಯೇ ಇರುವುದಿಲ್ಲ, ನೆನಪೇ ಇರುವುದಿಲ್ಲ. ನೋಡಿ, ಆಗಿನ ಕಾಲದಲ್ಲಿ ಹೇಗೆ ಅಂತ ಗೊತ್ತುಂಟ ನಿಮಗೆ? ನೆನಪಿರುವುದಿಲ್ಲ. ಹೇಗೆ ನಾವು ದೇವರ ನೆನಪು? ಯಾಕೆಂದರೆ ಆ ಒಂದು ಕಾಯಿಲೆ ನಮಗೆ ಬರ್ತದೆ. ಪಾರ್ಕಿನ್ಸನ್ ಅಂತ ಗೊತ್ತುಂಟಲ್ವಾ, ಅಲ್ಜೀಮರ್ ಅಂತ ಗೊತ್ತುಂಟಲ್ವಾ, ಅವೆಲ್ಲ ನೆನಪು ಹೋಗುವ ಕಾಯಿಲೆಗಳು.
ನಿಶ್ಶಕ್ತಿಯ ಕಾಯಿಲೆಗಳು. ಆಗ ನಿಮಗೆ ಯಾರ ನೆನಪಿರುವುದಿಲ್ಲ, ಹೆಂಡತಿ ನೆನಪಿರುವುದಿಲ್ಲ, ಮಕ್ಕಳ ನೆನಪಿರುವುದಿಲ್ಲ, ಗಂಡನ ನೆನಪಿರುವುದಿಲ್ಲ, ಅತ್ತೆಯ ನೆನಪಿ, ಯಾರ ನೆನಪು ಇರುವುದು, ತಮ್ಮ ತಂಗಿಯರ ನೆನಪಿರುವುದಿಲ್ಲ. ಹಾಗೆ ದೇವರ ನೆನಪು ಹೇಗೆ ಆಗ್ತದೆ? ಅದಕ್ಕೆ ಈಗಿಂದ ನಾವು ಪ್ರಯತ್ನ ಮಾಡಿಕೊಂಡು ಮಾಡಿಕೊಂಡು ಬಂದಾಗ ನಮ್ಮ ದೇಹವನ್ನು ಸ್ವಸ್ಥವಾಗಿ ಇಟ್ಟುಕೊಂಡು, ನಿಯಮಿತವಾದ ವ್ಯಾಯಾಮ ಮಾಡಿಕೊಂಡು, ಮಿತವಾದ ಆಹಾರ ತಿಂದುಕೊಂಡು ಆ ದೇಹವನ್ನು, ನಮ್ಮ ದೇಹವು ಇಂದ್ರಿಯ ಎರಡೂ ಕೂಡ ಬೇಕು, ಎರಡೂ ಕೂಡ ಸಮಾನ ಸ್ನೇಹಿತರು. ದೇಹವನ್ನು ಇದೆಂಥ ದೇಹ, ಇದಕ್ಕೆ ಹಾಗಾಗ್ತದೆ ಹೀಗಾಗ್ತದೆ, ಇದು ನಶ್ವರ, ಹೌದು ನಶ್ವರ ಹೌದು, ಆದರೂ ನಾವು ಇರುವಷ್ಟು ದಿವಸ ನಮ್ಮ ದೇಹ ಸತ್ವಯುತವಾಗಿರಬೇಕು, ಸಾತ್ವಿಕವಾಗಿರಬೇಕು. ಆ ಅಮಿತವಾದ ಆಹಾರ, ಮಿತವಾದ ವ್ಯಾಯಾಮ ಇವೆಲ್ಲ ಮಾಡಿಕೊಂಡು ಇದ್ದಾಗ ಅಂಥ ಕಾಯಿಲೆಗಳು ನಮ್ಮನ್ನು ಮುಟ್ಟುವುದಿಲ್ಲ. ನಾವು ಸಾಧಾ ಒಂದು ಒಳ್ಳೆಯ ಆರೋಗ್ಯವನ್ನು ಇಟ್ಟುಕೊಂಡಿದ್ದಾಗ ಸಾಯುವ ಸಮಯದಲ್ಲಿ ಖಂಡಿತ ದೇವರ ನೆನಪಾಗುತ್ತದೆ. ಯಾಕೆಂದರೆ ನಾವು ಮಾಡಿಕೊಂಡು ಬಂದ ದಿನನಿತ್ಯದ ಆಚಾರಗಳು, ನಿಮಗೆ ಪೂಜೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ನಮಗೆ ವಯಸ್ಸಾದ ಕಾಲಕ್ಕೆ ಸುಮ್ಮನೆ ಕುಳಿತಲ್ಲೇ ನಾಮಜಪ ಒಂದೇ ಸಾಕು. ಕಲಿಯುಗದಲ್ಲಿ ದೇವರು ಹೇಳಿದ್ದಾರೆ, ಯಾವ ಯಾಗ ಯಜ್ಞ ಮಾಡಲಿಕ್ಕೆ ನಿಮಗೆ ಕಷ್ಟ, ತಪಸ್ಸು ಮಾಡಲಿಕ್ಕಂತೂ ಕಷ್ಟ, ಆದ್ದರಿಂದ ಕಲಿಯುಗದಲ್ಲಿ ನಾಮಜಪಕ್ಕೊಂದೇ ನಾನು ಒಲಿಯುತ್ತೇನೆ ಎಂದು ದೇವರೇ ಹೇಳಿದ್ದಾರಲ್ಲ. ಆದ್ದರಿಂದ ನಾಮಜಪಕ್ಕೆ ಆದಷ್ಟು ನಾವೆಲ್ಲ ಒಗ್ಗಿಕೊಳ್ಳೋಣ. ಅದನ್ನು ಮನದಲ್ಲಿ ನಿರಂತರವಾಗಿ ಹರಿಧ್ಯಾನ ಮಾಡುತ್ತಾ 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 ಮನಸ್ಸಿನಲ್ಲಿಯೇ ಕೃಷ್ಣ ಕೃಷ್ಣ ಕೃಷ್ಣ, ರಾಮ ರಾಮ ರಾಮ, ಓಂ ನಮಃ ಶಿವಾಯ್, ಇದೆಲ್ಲ ಕಷ್ಟವಲ್ವಲ್ಲ. ಅದನ್ನು ಮಾಡಿಕೊಳ್ತಾ ಇದ್ದರೆ ಸಾವಿನ ಸಮಯದಲ್ಲಿ ಕೂಡ ನಾವು ಭಗವಂತನ ಸಾಮೀಪ್ಯವನ್ನು ಹೊಂದಬಹುದು. ಹಾಗೆ ಎಷ್ಟೋ ಜನ ಪ್ರಾಣ ಬಿಡುವಾಗ ಎಂತೆಂಥ ವಿಷ್ಣು ಸಹಸ್ರನಾಮಗಳು, ಶಿವಸ್ತೋತ್ರಗಳನ್ನು ಹೇಳಿಕೊಳ್ಳುವುದನ್ನು ನಾನು ಕೇಳಿದ್ದೇನೆ. ಆದ್ದರಿಂದ ನಾವೆಲ್ಲರೂ ಭಗವಂತನ ನಾಮ ಜಪ ಮಾಡುವ, ಅದರೊಂದಿಗೆ ಜೀವನವನ್ನು ಸಾಗಿಸುತ್ತಾ ಇರುವ, ಒಳ್ಳೆಯ ಜೀವನವನ್ನು, ಸತ್ಕರ್ಮಗಳನ್ನು ಮಾಡುತ್ತಾ ಇರುವ. ಇವತ್ತಿಗೆ ಮುಗಿಸುವ. ನಮಸ್ತೆ ಎಲ್ಲರಿಗೂ, ನಮಸ್ಕಾರ. ಹರಿ ಓಂ.